KRS ಎಂದೇ ಹೆಸರಾಗಿರುವ ಕೃಷ್ಣರಾಜಸಾಗರ ಅಣೆಕಟ್ಟು ಮೈಸೂರಿಗೆ 12 ಮೈಲಿ ದೂರದಲ್ಲಿದೆ. 50 ಚದರ ಮೈಲಿ ಪ್ರದೇಶವನ್ನು ಸಂಗ್ರಹಿಸಿದ ನೀರು ಆವರಿಸಿದೆ. ಈ ಜಲಾಶಯದ ಗರಿಷ್ಠ ಮಟ್ಟ 134 ಅಡಿಗಳು, ತಳದ ಅಗಲ 111 ಅಡಿಗಳು. ಇಲ್ಲಿಯೂ ಪುಣೆಯಲ್ಲಿ ನಿರ್ಮಿಸಿದಂತೆ ಸ್ವಯಂಚಾಲಿತ ಗೇಟುಗಳನ್ನು ಬೇರೆ ಬೇರೆ ಎತ್ತರದಲ್ಲಿ ಅಳವಡಿಸಲಾಗಿದೆ. ಆ ಎತ್ತರವನ್ನು ನೀರು ಮುಟ್ಟುತ್ತಿದ್ದಂತೆ ಗೇಟುಗಳು ತಾವಾಗಿಯೇ ತೆರೆದುಕೊಳ್ಳುತ್ತವೆ. ಇಂತಹ ಗೇಟುಗಳು 161 ಇವೆ. ಈ ಅಣೆಕಟ್ಟಿನ ವಿಶಿಷ್ಟತೆ ಎಂದರೆ ಇದರ ನಿರ್ಮಾಣದಲ್ಲಿ ಸ್ವಲ್ಪವೂ ಸಿಮೆಂಟು ಬಳಸಿಲ್ಲ ಎನ್ನುವುದು. ಇದಕ್ಕೆ ಕಾರಣವೂ ಇತ್ತು. ಆಗ ಭಾರತದಲ್ಲಿ ಸಿಮೆಂಟ್ ಉತ್ಪಾದನೆಯಾಗುತ್ತಿರಲಿಲ್ಲ. ವಿದೇಶದಿಂದ ಸಿಮೆಂಟ್ ತರಿಸಿದರೆ ವಿಪರೀತ ವೆಚ್ಚವಾಗುತ್ತಿತ್ತು. ವಿಶ್ವೇಶ್ವರಯ್ಯನವರು ಹೊಸ ಪ್ರಯೋಗಗಳನ್ನು ಮಾಡಿ ಸುರ್ಕಿ ಗಾರೆಯನ್ನು ತಯಾರು ಮಾಡಿದರು. ಈ ಗಾರೆಯನ್ನೇ ಬಳಸಿ ಅಣೆಕಟ್ಟನ್ನು ಕಟ್ಟಿದರು. ಈ ಕಾಲದಲ್ಲಿರುವಂತೆ ಬುಲ್ಡೋಸರ್ಗಳಾಗಲಿ, ಮಣ್ಣನ್ನು ದೂರ ಒಯ್ಯಲು ಬಳಸುವ ಕ್ರೇನ್ಗಳಾಗಲಿ ಇಲ್ಲದೆ ಕೆಲಸ ಸಾಗಿತ್ತು. ಈ ಕೆಲಸ ಪ್ರಾರಂಭವಾಗುವ ವೇಳೆಗೆ ಭಾರೀ ಮಳೆ ಸುರಿಯಲಾರಂಭಿಸಿತು. ಕಾವೇರಿ ನದಿಯಲ್ಲಿ ಪ್ರವಾಹ ಉಕ್ಕೇರತೊಡಗಿತು. ಕಾರ್ಮಿಕರು ಕೆಲಸಕ್ಕೆ ಬರಲಿಲ್ಲ. ಎಲ್ಲರೂ ಕಂಗಾಲಾಗುವ ಪರಿಸ್ಥಿತಿ. ಈ ವೇಳೆಗೆ ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿದ್ದರು. ವಿಪರೀತ ಕೆಲಸವಿದ್ದರೂ ಅವರು ಈ ಜಲಾಶಯದ ಕೆಲಸದಲ್ಲಿ ವಿಶೇಷ ಆಸಕ್ತಿ ವಹಿಸಿದರು. ಪ್ರತಿನಿತ್ಯ ತಮ್ಮ ಉಳಿದ ಕೆಲಸಗಳನ್ನು ನಿರ್ವಹಿಸಿ ಸಂಜೆ 5 ಗಂಟೆಯಾದ ನಂತರ ಮೈಸೂರಿನಿಂದ ಕನ್ನಂಬಾಡಿಗೆ ಹೋಗುತ್ತಿದ್ದರು. ವಿಶ್ವೇಶ್ವರಯ್ಯನವರು ದಿವಾನರಷ್ಟೇ ಅಲ್ಲ, ಖ್ಯಾತ ಎಂಜಿನಿಯರ್ ಸಹ ಆಗಿದ್ದರು. ಕೆಲಸದ ಪ್ರಗತಿಯನ್ನು ವೀಕ್ಷಿಸಿ ಮಾರ್ಪಾಡುಗಳನ್ನು ಹೇಳಿ ಮಾರ್ಗದರ್ಶನ ಮಾಡುತ್ತಿದ್ದರು. ಗ್ಯಾಸ್ ಲೈಟುಗಳ ಬೆಳಕಿನಲ್ಲಿ ಇಡೀ ರಾತ್ರಿ ಕೆಲಸ ಮುಂದುವರಿಯುವಂತೆ ಮಾಡಿದರು. ಪ್ರತಿ ಅರ್ಧ ಗಂಟೆಗೊಮ್ಮೆ ದೂರವಾಣಿಯಲ್ಲಿ ಕನ್ನಂಬಾಡಿಯಲ್ಲಿ ನಡೆಯುತ್ತಿದ್ದ ಕೆಲಸದ ವಿವರ ಪಡೆಯುತ್ತಿದ್ದರು. ಕೆಲಸವು ಸರಿಯಾಗಿ ನಡೆದು ನಿಯಮಿತ ಅವಧಿಯೊಳಗೆ ಪೂರೈಸಿತು. 1911ರ ನವೆಂಬರ್ ತಿಂಗಳಿನಲ್ಲಿ ಪ್ರಾರಂಭವಾದ ಅಣೆಕಟ್ಟಿನ ಕೆಲಸ 1931ರಲ್ಲಿ ಮುಗಿಯಿತು.